Durga ದುರ್ಗಾತಿಶಮನಿ ದುರ್ಗಾ ಪದ್ಮಿನಿವಾರಿಣಿ ದುರ್ಗಮಚ್ಛೇದಿನಿ ದುರ್ಗಸಾಧಿನಿ ದುರ್ಗನಾಶಿನಿ ದುರ್ಗತೋದ್ಧಾರಿಣಿ ದುರ್ಗನಿಹಂತ್ರಿ.
ಇನ್ನೊಂದು ಗುರೂಜಿ, ಅದು ನನಗೂ ಕುತೂಹಲ ಇದೆ. ಇವಾಗ ಸರ್ಪಶಾಂತಿಗೆ ಯಾರೆಲ್ಲ ಕೂತ್ಕೋತಾರೆ ಅವರಿಗೆ ಧನಾಕರ್ಷಣೆ ಆಗುವಂಥ ಒಂದು ಯಂತ್ರನ ಕೊಡ್ತಾ ಇದ್ದೀರಾ. ಅದು ಎಲ್ಲರಲ್ಲೂ ಇರ್ಬೋದು ಅನ್ಸುತ್ತೆ, ನನ್ನಲ್ಲೂ ಇದೆ ಗೊಂದಲ. ಅದು ಯಾವ ರೀತಿ ಪೂಜೆ ಮಾಡಿರ್ತೀರಾ, ಅದಕ್ಕೆ ಹಾಕಿರುವಂಥ ಏನಾದರೂ ಸಾಮಗ್ರಿಗಳ ಬಗ್ಗೆ ತಿಳಿಸ್ಬೋದಾ?
<laughs> ನಾವು ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ನಂಬಿಕೆ ಅನ್ನೋದು ದೊಡ್ಡದು. ಯಾಕಂದರೆ ಹೇಳಬಹುದು, ಅದನ್ನು ಮಾಡೋಕ್ಕೋಗಿ ತಿರುಗಿ ಅದನ್ನು ಸ ಕೇಳಿಸ್ಕೊಂಡು ಮಾಡೋಕ್ಕೋಗಿ ಅದು ಸರಿ ಫಲಿಸದೇ ಇದ್ದಾಗ ತಪ್ಪಾಗುತ್ತೆ. ಅದು ಕಾಳಿ ಎಲ್ಲ ಧನಾಕರ್ಷಣೆ ಅದು ಮಹತ್ಕರವಾದ ನಮ್ಮ ಗುರುಗಳು ಅದನ್ನು ಹೇಳ್ಕೊಟ್ಟಿದ್ದು ಮಾಡಿಸ್ತಾ ಮಾಡಿಸೋದು. ಪ್ರತಿಯ ಮನೆಗಳಲ್ಲಿ ಈಗ ಒಂದು ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಮನೆಗೆ ಬಂದ ತಕ್ಷಣ ಅದು ಮನೇಲಿ ಉಳಿಯಲ್ಲ. ನಮ್ಗೆ ಎಷ್ಟೇ ದುಡಿದ್ರು ಕೈ ಬಾಯತ್ತಲ್ಲ, ಕೈ ಬಾಯತ್ತಲ್ಲ, ಕೈಯಲ್ಲಿ ದುಡ್ಡು ನಿಲ್ಲಲ್ಲ ಅಂತಾರೆ. ಕಾರಣ ಏನಂದರೆ, ಈಗ ಒಂದು ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ತಗೊಂಡು ಮನೆಗೆ ಬರಬೇಕು. ಬಂದ ತಕ್ಷಣ ಹೇಳ್ತಾರೆ ಮನೆಗೆ ಅಮ್ಮನಿಗೆ ಹುಷಾರಿಲ್ಲ, ಮಕ್ಳಿಗೆ ಹುಷಾರಿಲ್ಲ, ಬೇಗ ಬಾ ಅಂತ. ಅಲ್ಲಿ ತನಕ ಯಾವುದೇ ರೀತಿ ಒಂದು ಗೊಂದಲ ಇರಲ್ಲ. ಹಣ ಕೈಗೆ ಬಂದ ತಕ್ಷಣ ಮನೆಯಲ್ಲಿ ಒಂದು ಕೆಟ್ಟ ಎನರ್ಜಿ ಎದ್ದೇಳುತ್ತೆ. ಅದು ದರಿದ್ರ ಲಕ್ಷ್ಮಿ, ದರಿದ್ರತನ. ಹಾಗಾಗಿ ಈ ಮಹಾಲಕ್ಷ್ಮಿ ಧನಾಕರ್ಷಣೆ ಇದು ಅದು ತಾಂತ್ರಿಕ ವಸ್ತುಗಳನ್ನೆಲ್ಲ ಹಾಕಿ ಮಾಡೋಂಥದ್ದು ಬಹಳ ನಾವು ನಮ್ಮ ಅನುಭವದಲ್ಲೂ ಇದೆ. ಇಲ್ಲಾಂದರೆ ನಾವು ಈ ಕ್ಷೇತ್ರನ ಇಷ್ಟೆಲ್ಲ ಬೆಳೆಸೋಕ್ಕಾಗ್ತಾ ಇರಲಿಲ್ಲ. ಅನೇಕ ಸಾವಿರಾರು ಮನೆಗಳಿಗೆ ನಾವು ಈ ವಿಡಿಯೋಗಳು ಬಿಡಕ್ಕೆ ಮುಂಚೆನೂ ಮಾಡಿಕೊಟ್ಟಿದ್ದೀವಿ. ಎಲ್ಲರ ಮನೆಯಲ್ಲೂ ಅದು ಅಭಿವೃದ್ಧಿ ಕಂಡಿದೆ ಕಂಡಿದೆ. ಅದರಲ್ಲಿ ಜೇನುತುಪ್ಪದಲ್ಲಿ ಮಾಡೋಂಥದ್ದು, ಜೇನು ಅಂದ್ರೇ ಸಿಹಿ ಅಂದ್ರೇ ಲಕ್ಷ್ಮಿ ಇದ್ದ ಹಾಗೆ. ಈಗ ಒಂದು ಸಕ್ಕರೆ ಸ್ವಲ್ಪ ಹಾಕಿದ್ರೆ ಅಲ್ಲಿ ಇರುವೆಗಳು ಯಾವ ರೀತಿ ಮುತ್ಕೊಳ್ಳುತ್ತೆ ಅದು ಸಂಶಯನೇ ಇಲ್ಲ. ಹಂಗೆ ಈ ಧನಾಕರ್ಷಣೆದು ಎಲ್ಲಿ ಯಾವ ಮನೆಯಲ್ಲಿ, ವ್ಯಾಪಾರ ಸ್ಥಳದಲ್ಲಾಗಲಿ, ಒಂದು ಅಂಗಡಿಗಳಲ್ಲಾಗಲಿ, ಮನೆಗಳಲ್ಲಾಗಲಿ, ಎಲ್ಲೇ ಇಡ್ತಿರೋ ಅದು ಸ ಸಕ್ಕರೆ ಇದ್ದ ಹಾಗೆ. ಅದು ಇರುವೆಗಳು ಯಾವ ರೀತಿ ಮುತ್ಕೊಳ್ಳುತ್ತೆ ಹಾಗೆ ಆ ಧನಾಕರ್ಷಣೆ ಎಲ್ಲಿರುತ್ತೋ ಅದಕ್ಕೆ ಆ ಶಕ್ತಿ ಇರುತ್ತೆ. ಯಾಕಂದರೆ ಲಕ್ಷ್ಮೀ ಚಕ್ರಗಳನ್ನ ಬರೆದು ಅದಕ್ಕೆ ಆದಂಥ ಒಂದು ವಸ್ತುಗಳನ್ನೆಲ್ಲ ಹಾಕಿ ಅದನ್ನು ಅಭಿಮಂತ್ರಿಸಿ ಸಿದ್ಧಿ ಮಾಡಿ ಪ್ಯಾಕ್ ಮಾಡಿರ್ತಾರೆ. ಅದಕ್ಕೆ ಪೂಜೆ ಪುನಸ್ಕಾರ ಏನೂ ಇರಲ್ಲ. ಅಲ್ಲಿ ಏನಿಟ್ಟು ಸುಮ್ಮನೆ ಮನೆಯಲ್ಲಿ ಇಟ್ಟರೆ ಸಾಕು, ಅದು ದಿನೇ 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 ತಗೊಳುತ್ತೆ. ಒಂದು ಅಮಾವಾಸ್ಯೆ ಎರಡು ಅಮಾವಾಸ್ಯೆ ಕಳಿಬಹುದು. ಕೆಲವರಿಗೆ ಸಂ ಸಂಸ್ಕಾರ ಇರೋಂಥ ಮನೆಯಲ್ಲಿ ಬೇಗ ತಗೊಳುತ್ತೆ, ಕೆಲವರಲ್ಲಿ ಸ್ವಲ್ಪ ನಿಧಾನ ಆಗುತ್ತೆ. ಅಂದರೆ ನೂರಕ್ಕೆ ನೂರು ಪರ್ಸೆಂಟ್ ಅದು ಮಾಡೋ ಕೆಲಸ ಅಂತೂ ಖಚಿತ ಮಾಡೇ ಮಾಡುತ್ತೆ ಅದು. ಅದನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಈಗ ಸ ಸಂಸ್ಕಾರದಲ್ಲಿ ಕುಂತ್ಕೊಂಡವ್ರಿಗೆ, ಸರ್ಪಶಾಂತಿಯಲ್ಲಿ ಕುಂತ್ಕೊಂಡವ್ರಿಗೆ ಮಾತ್ರ ನಾವು ಉಚಿತವಾಗಿ ಕೊಡ್ತೀವಿ. ಕೆಲವರೆಲ್ಲ ಫೋನ್ ಮಾಡ್ತಾರೆ, ನೀವು ಉಚಿತವಾಗಿ ಕೊಡ್ತೀರಿ ಅಂತ ಹೇಳಿದ್ದೀರಾ, ನಮಗೆ ಕೊಡಿ ನಮಗೆ ಕೊಡಿ ಅಂತ. ಹಂಗೆಲ್ಲ ಆಗಲ್ಲ. ಹಂಗೇನಾದರೂ ಮಾಡಿಸ್ಕೋಬೇಕಾದ್ರೆ ಸಪ್ರೇಟಾಗಿ ಮಾಡಿಸ್ಕೊಂಡು ಹೋಗ್ಲಿ. ಸಂಸ್ಕಾರದಲ್ಲಿ ಯಾರು ಕೂತ್ಕೊಳ್ತಾರೋ, ಸರ್ಪಶಾಂತಿಯಲ್ಲಿ ಯಾರು ಕೂತ್ಕೊಳ್ಳೋ ಅವ್ರಿಗೆ ಉಚಿತವಾಗಿ ನಾವು ಕೊಡ್ತೀವಿ.
ಅಂದ್ರೆ ಇವಾಗ ಇಲ್ಲಿಗೆ ಆಲ್ರೆಡಿ ಒಂದು ನಾಲ್ಕೈದು ವಾರಗಳಿಂದ ಮಾಡ್ತಾನೆ ಇದ್ದೀರಾ. ಅಂದ್ರೆ ಅಮಾವಾಸ್ಯೆನಲ್ಲಿ ಆ ಪ್ರತಿ ಅಮಾವಾಸ್ಯೆನಲ್ಲೂ ಪೂಜೆ ಮಾಡಿದಾಗ ಈ ಧನಾಕರ್ಷಣೆ ಯಂತ್ರನ ಪ್ರತಿಯೊಬ್ಬರಿಗೂ ಕೊಡ್ತಾ ಬರ್ತಾ ಇದ್ದೀರಾ ಗುರು?
ಈಗ ಹೋದ್ ಸರಿ ಮಾಡಿದಾಗಿಂದ ಸ್ಟಾರ್ಟ್ ಮಾಡಿದ್ದೀವಿ. ಹೋದ್ ಸರಿ ಹೋದ ಅಮಾವಾಸ್ಯೆಯಲ್ಲಿ ಮಾಡಿದ್ದು ಸ್ಟಾರ್ಟ್ ಮಾಡಿದ್ದು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಮತ್ತು ಈಗ ಭಾನುವಾರ ಏಳನೇ ತಾರೀಕು ಏಪ್ರಿಲ್ ಅಮಾವಾಸ್ಯೆ ಮುಂದೆ ಇದೆ, ಒಂದಿನ ಮುಂಚೆ ಇಟ್ಟು ಮಾಡ್ಬೋದು.
ಹ್ಮ್
ಯಾಕಂದರೆ ಭಾನುವಾರ ಎಲ್ಲ ರಜಾ ದಿನಗಳಿರೋದ್ರಿಂದ ಸ್ವಲ್ಪ ಮುಂದೆ ಹಾಕ್ಕೊಂಡಿದ್ದೀವಿ. ಅಮಾವಾಸ್ಯೆ ಎದುರಿಟ್ಟು ಮಾಡೋದ್ರ ತೊಂದರೆ ಏನಿಲ್ಲ. ಏಳನೇ ತಾರೀಕು ಎಲ್ರಿಗೂ ಇಲ್ಲಿ ಯಾರು ಬರ್ತಾರೋ, ಯಾರು ಕುಂತ್ಕೊಂಡಿರ್ತಾರೋ ಸರ್ಪ ಸಂಸ್ಕಾರದಲ್ಲಿ ಅವ್ರಿಗೆ ಖಚಿತ ಕೊಡ್ತೀವಿ.
ಹ್ಮ್.